ನಮಸ್ಕಾರ ಬಂಧುಗಳೇ, ನಾವು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದಂತೆ ಹಲವು ವಿಚಾರಗಳ ಬಗ್ಗೆ ಮಾತಾಡ್ತಾ ಬಂದಿದ್ದೇವೆ. BM futurology research ಸೆಂಟರ್ನವರ ಸಂಶೋಧನೆ ಮೂಲಕ ಕಂಡುಕೊಂಡ ವಿಚಾರಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಅಂದರೆ ಕೆಲವರಿಗೆ ಚಿಂತೆ ಇರುತ್ತದೆ, ನಾನು ತುಂಬ ಬಡತನದಲ್ಲಿದ್ದೇನೆ, ಬಡವನ ಮನೆಯಲ್ಲಿ ಹುಟ್ಟಿದ್ದೇನೆ, ನನ್ನ ಜೀವನ ಹೇಗಿರುತ್ತದೋ, ನನಗೆ ಸಾಹುಕಾರಾಗ ಶ್ರೀಮಂತರಂತೆ ಬದುಕಲು ಸಾಧ್ಯವೇ, ಅದು ನನ್ನಿಂದ ಸಾಧ್ಯವಾಗುತ್ತದೆ ಎಂಬ ಕನಸನ್ನು ಹೊತ್ತುಕೊಂಡಿರುತ್ತಾರೆ. ಆದರೆ ಬಡ ಕುಟುಂಬದಲ್ಲಿ ಹುಟ್ಟಿದನೆಂದು ನೊಂದುಕೊಳ್ಳದೆ ಅವರು ಸಹ ಸುಖವಾದ ಜೀವನ ನಡೆಸಲು ಸಾಧ್ಯ, ಶ್ರೀಮಂತಿಕೆಯನ್ನು ಅನುಭವಿಸಲು ಸಾಧ್ಯ. ಅಂತಹ ಸೂಚನೆ ನಿಮ್ಮ ಹಸ್ತದಲ್ಲಿದ್ದರೆ, ನೀವು ಅದಕ್ಕಾಗಿ ಪ್ರಯತ್ನಿಸಬೇಕು. ಈ ಚಿಹ್ನೆ ಹಸ್ತದಲ್ಲಿ ಇರುವವರು ಎಂತಹ ಬಡತನದಲ್ಲಿ ಹುಟ್ಟಿ ಬೆಳೆದರೋ, ಈಗಲೂ ಕಷ್ಟದಲ್ಲಿದ್ದರೂ ಸಹ ಮುಂದೆ ಒಂದು ದಿನ ಅವರು ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಅಭಿವೃದ್ಧಿಯಾಗಿ ಶ್ರೀಮಂತಿಕೆಯನ್ನು ಅನುಭವಿಸಬಹುದು. ಅಂತಹ ರೇಖೆ ಯಾವುದು, ಎಲ್ಲಿರುತ್ತೆ ಆ ರೇಖೆ, ಅದನ್ನು ನಾವು ಇವತ್ತು ತಿಳಿಯಬೇಕು. ಹಾಗೆ ಜೀವನದಲ್ಲಿ ನಮಗೆ ಏನೇನು ಸಂಭವಿಸಬಹುದು, ನಮ್ಮ ಜೀವನ ಹೇಗಿರುತ್ತದೆ, ನಮ್ಮ ಮುಂದಿನ ಭವಿಷ್ಯ ಹೇಗಿರುತ್ತದೆ, ನನ್ನ ಹೀಗಿರುವ ಕಷ್ಟಗಳು ಮುಗಿದು ನಾನು ಸುಖ ಜೀವನ ನಡೆಸಲು ಸಾಧ್ಯವಾಗುತ್ತದೆಯೇ, ನನ್ನ ಜೀವನದಲ್ಲಿ ಏನಾದರೂ ಗಂಡಾಂತರ ಇದೆಯೇ ಎಂಬಂತಹ ಚಿಂತೆಗಳು ಹಲವರನ್ನು ಕಾಡುತ್ತಿದೆ. ಬಡತನಲ್ಲಿ ಹುಟ್ಟಿರುವುದು ಆ ಕಷ್ಟವು ಅವನಿಗೆ ಗೊತ್ತು, ಆದರೂ ಸಹ ಅವನು ಇಂದಲ್ಲ ನಾಳೆ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾನೆ. ಆ ಚಿಹ್ನೆ ಇದ್ದವರು ಹಾಗೂ ನಿಮ್ಮ ಜೀವನದಲ್ಲಿ ಎಂತಹ ಸಮಸ್ಯೆಗಳು ಬರಬಹುದು, ಯಾವ ರೀತಿಯಲ್ಲಿ ಸಮಸ್ಯೆಗಳು ಬರಬಹುದು, ಅದಕ್ಕೆ ಯಾವ ಚಿಹ್ನೆ ಇರುತ್ತದೆ, ನಿಮ್ಮ ಅಭಿವೃದ್ಧಿಯ ಚಿಹ್ನೆ ಯಾವುದು, ನಿಮ್ಮ ಜೀವನದ ಯಶಸ್ಸಿನ ಚಿಹ್ನೆ ಯಾವುದು, ನಿಮ್ಮ ಜೀವನದ ಸುಖದ ಚಿಹ್ನೆ ಯಾವುದು, ನಿಮ್ಮ ಜೀವನದ ಶ್ರೀಮಂತಿಕೆಯ ಚಿಹ್ನೆ ಯಾವುದು, ಹಾಗೆಯೇ ಯಾವ ಚಿಹ್ನೆ ಇದ್ದಾಗ ಕಷ್ಟ ನಷ್ಟಗಳು ಎದುರಾಗಬಹುದು ಮುಂತಾದ ವಿಚಾರಗಳನ್ನು ತಿಳಿದುಕೊಂಡರೆ ನಮ್ಮ ಜೀವನ ಸುಭದ್ರವಾಗಿರುತ್ತದೆ, ಸುರಕ್ಷಿತವಾಗಿರುತ್ತದೆ. ಹಾಗಾದರೆ ಆ ಚಿಹ್ನೆಗಳು ಯಾವುದು, ಆ ಚಿಹ್ನೆಗಳು ಹೇಗಿರುತ್ತದೆ, ಎಲ್ಲಿರುತ್ತದೆ, ಹಸ್ತವನ್ನು ಯಾವ ರೀತಿ ಪರಿಶೀಲಿಸಬೇಕು ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ನಿಮಗೆಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ತಿದ್ದೇವೆ. ಇವತ್ತು ನಾವು ಕಡು ಬಡತನದಲ್ಲಿ ಹುಟ್ಟಿದರೂ ಸುಖವಾದ ಜೀವನ ನಡೆಸುವಂತಹ ಸ್ಥಿತಿಗೆ ತಲುಪಿರುವ ಬೇಕಾಷ್ಟು ಜನರಿದ್ದಾರೆ. ಆದರೂ ಜನರು ನಾನು ಬಡವ, ನನ್ನಿಂದೇನೂ ಆಗೋದಿಲ್ಲ, ನನ್ನ ದುಡಿಮೆ ಆಗೋದಿಲ್ಲ ಎಂದು ಚಿಂತೆ ಮಾಡಿಕೊಂಡಿರ್ತಾರೆ. ಅಂಥವರು ಸಹ ಶ್ರೀಮಂತಿಕೆಯಲ್ಲಿ ಯಶಸ್ಸನ್ನು ಸಾಧಿಸಿ ಶ್ರೀಮಂತರಾಗಿ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಂತೆ ಜೀವನ ಮಾಡುವಂಥ ಸಾಧ್ಯತೆ ಇದೆ. ಅದು ಯಾವ ಚಿಹ್ನೆ ಎಂಬುದನ್ನು ನಾವು ಈಗ ಪರಿಶೀಲಿಸೋಣ. ಅಂದರೆ ಈಗ ನಾವು ಯಾರು ಮನೆಯಲ್ಲಿ ಚೆನ್ನಾಗಿದ್ದು ಮನೆಯವರೊಂದಿಗೆ ಚೆನ್ನಾಗಿದ್ದಾರೆ ಎಂಬುದನ್ನು ತಿಳಿಯಬೇಕೇ? ಅದಕ್ಕೂ ಇದೆ ಚಿಹ್ನೆಗಳು. ಗಂಡ ಹೆಂಡತಿ ಹೇಗಿರುತ್ತಾರೆ, ಸತಿಪತಿಯರಲ್ಲಿ ಸಹಕಾರ ಇದೆಯೇ ಎಂಬುದನ್ನು ತಿಳಿಯೋಣ. ವ್ಯಾಪಾರ ವ್ಯವಹಾರದಿಂದ ಯಾರು ಹೆಚ್ಚು ಹಣವನ್ನು ಸಂಪಾದನೆ ಮಾಡುತ್ತಾರೆ, ಯಾವ ಚಿಹ್ನೆ ಇದ್ದಾಗ ನಾವು ಉನ್ನತ ಹುದ್ದೆಗಳನ್ನು ಅಲಂಕರಿಸಬಹುದು ಮುಂತಾದ ವಿಚಾರಗಳನ್ನು ತಿಳಿಯೋಣ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ನಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನವನ್ನು ಯಾವ ರೀತಿ ಬಿಲ್ಡಪ್ ಮಾಡಬೇಕೆಂಬುದನ್ನು ತಿಳಿದುಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ. ಹಾಗೆಯೇ ಆಸೆ ಸಂತೋಷಗಳೆಲ್ಲ ಈಡೇರಿ ನೀವು ಬಾಳಿನಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಸೌಭಾಗ್ಯಗಳನ್ನು ಪಡೆಯುತ್ತೀರಿ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ತುಂಬ ಜನರು ತಮ್ಮ ಭವಿಷ್ಯ ತಿಳಿಯುವಂತಹ ಕುತೂಹಲದಿಂದ ನಮ್ಮನ್ನು ಕೇಳ್ತಿದ್ದಾರೆ. ಅಂಥವರಿಗಾಗಿ ಯಾರೇ ಇದರಲ್ಲಿ ಆಸಕ್ತಿ ಮತ್ತು ನಂಬಿಕೆ ಇದೆಯೋ, ನಿಮ್ಮ ಜೀವನ ಹೇಗಿರಬೇಕೆಂದು ತಿಳಿದುಕೊಳ್ಳುವಂತಹ ಆಸೆ ಇದೆಯೋ ಅಂಥವರು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಎಸ್ ಅಂತಾದರೂ ಕಳಿಸಿ, ಹಾಯ್ ಅಂತಾದರೂ ಕಳಿಸಿ, ನನ್ನ ಭವಿಷ್ಯ ಗೊತ್ತಾಗಬೇಕು, ಭವಿಷ್ಯ ತಿಳಿಬೇಕು ಅಂತ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ನಿಖರವಾದ ನಿಮ್ಮ ಜೀವನದ ಪೂರ್ತಿ ವಿವರಗಳನ್ನು ಹುಟ್ಟಿದಾಗಿನಿಂದ ಕೊನೆಯವರೆಗೆ ನೀವು ಬದುಕಿರುವವರೆಗಿನ ಎಲ್ಲ ವಿಚಾರಗಳನ್ನು ತಿಳಿಸಿಕೊಡಲಾಗುವುದು. ಆಸಕ್ತಿ ನಂಬಿಕೆ ಇದ್ದವರಿಗಾಗಿ ಮಾತ್ರ ಈ ಕಾರ್ಯಕ್ರಮ. ಆದ್ದರಿಂದ ನಿಮಗೆ ಆಸಕ್ತಿ ನಂಬಿಕೆ ಇದ್ದರೆ ಕೂಡಲೇ ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ.
ಈಗ ನಾನು ಹೇಳಿದೆ ನಿಮಗೆ, ನಮಗೆ ಹಲವು ರೀತಿಯ ವಿಚಾರಗಳು ನಮ್ಮ ಜೀವನದಲ್ಲಿ ನಡೆಯುತ್ತದೆ. ಅಂತಹ ವಿಚಾರಗಳು ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ. ಜೀವನದಲ್ಲಿ ಯಾರಿಗೆ ಬೇಡ ಜಾಸ್ತಿ ಕಾಲ ಆರೋಗ್ಯವಾಗಿರುವಂತಹ ಒಂದು ಸ್ಥಿತಿ, ಹಾಗೆಯೇ ಶ್ರೀಮಂತಿಗೆ ಯಾರಿಗೆ ಬೇಡ ಅಂಥವರು ನಿಮ್ಮ ಹಸ್ತವನ್ನು ನೀವು ನೋಡಿ, ನಿಮ್ಮ ಹಸ್ತವನ್ನು ನೋಡಿ ಯಾವ ರೀತಿ ಇರುತ್ತೆ ಹಸ್ತ. ಈಗ ನೋಡಿ, ನಾನು ಈಗ ನಿಮಗೆ ಈ ರೇಖೆಯನ್ನು, ಇದು ಯಾವುದು? ಆಯುಷ ರೇಖೆ. ಆಯುಷ ರೇಖೆಯ ಬಗ್ಗೆ ಹೇಳ್ತಾ ಇದ್ದೇನೆ. ಈ ಆಯುಷ ರೇಖೆ ಹೀಗೆ ಹೀಗೆ, ಆಮೇಲೆ ಇಲ್ಲೊಂದು ನಕ್ಷತ್ರ, ನಕ್ಷತ್ರ ಚಿಹ್ನೆ. ಇಷ್ಟು ನಿಮ್ಮ ಹಸ್ತದಲ್ಲಿದೆಯಾ? ಈ ರೀತಿ ಇದೆಯಾ ನಿಮ್ಮ ಹಸ್ತ? ಈ ರೀತಿಯ ಆಯುಷ ರೇಖೆಯಿಂದ ಈ ಆಯುಷ ರೇಖೆ ಹೀಗೊಂದು ಗೆರೆ, ಹೀಗೊಂದು ಗೆರೆ, ಹೀಗೆ ಒಂದು, ಈ ರೀತಿಯ ಗೆರೆಗಳಿದ್ದಾಗ ನೀವು ಇಲ್ಲಿ ಬಡತನ ಇದ್ದರೂ ಸಹ, ನೀವು ಬಡತನದಲ್ಲಿ ಹುಟ್ಟಿ ಬೆಳೆದರೂ ಸಹ, ಈಗಲೂ ಕಷ್ಟಗಳೇ ನಿಮ್ಮನ್ನು ಎದುರುತ್ತಿದ್ದರೂ ಸಹ, ಕೆಲವೇ ವರ್ಷಗಳಲ್ಲಿ ನಿಮ್ಮ ಜೀವನ ಬದಲಾಗುತ್ತದೆ. ನೀವು ಶ್ರೀಮಂತಿಕೆಯನ್ನು ಅನುಭವಿಸ್ತೀರಿ. ನಿಮ್ಮ ದೀರ್ಘಾಯುಷಿನ ವ್ಯಕ್ತಿ, ಆಸೆಯನ್ನು ಈಡೇರಿಸುತ್ತೀರಿ. ಎಲ್ಲ ರೀತಿಯ ಜೀವನದ ಆಸೆಗಳನ್ನು ಈಡೇರಿಸಿ ಬದುಕಿ ಸುಖವಾಗಿ ಸಂತೋಷವಾಗಿ ಕಳೆಯುತ್ತೀರಿ. ಜೀವನದಲ್ಲಿ ಏರುಪೇರುಗಳು ಇದ್ದರೂ ಸಹ ಮಧ್ಯ ವಯಸ್ಸಿನ ಮೇಲೆ, ಮಧ್ಯ ವಯಸ್ಸಿನವರೆಗೆ ಏರುಪೇರುಗಳು ಇರಬಹುದು. ಮಧ್ಯ ವಯಸ್ಸಿನ ಮೇಲೆ ತಂದೆಯ ಕಡೆಯಿಂದ ಎಲ್ಲ ಸಹಕಾರ ದೊರೆತು ನೀವು ಸ್ವಂತವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಗಳಿಸಿ ಸುಖವಾಗಿ ಶ್ರೀಮಂತರೆನಿಸಿಕೊಂಡು ಜೀವನ ನಡೆಸುತ್ತೀರಿ. ಮಧ್ಯ ವಯಸ್ಸಿನ ಬಳಿಕ, ಅಂದರೆ ಸುಮಾರು 40-45 ವಯಸ್ಸಿನ ಬಳಿಕ ಇಂತಹ ವ್ಯಕ್ತಿಗಳು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತಾರೆ, ಯಶಸ್ಸಾಗುತ್ತಾರೆ, ಅವರು ಅಂದುಕೊಂಡಂತಹ ಸ್ಥಿತಿಗೆ ತಲುಪುತ್ತಾರೆ. ಯಾವುದು? ಆಯುಷ ರೇಖೆ ಹೀಗಿದ್ದಾಗ. ಆದರೆ ಆಯುಷ ರೇಖೆ ಹೀಗಿಲ್ಲ. ಆಯುಷ ರೇಖೆಯಿಂದ ಒಂದೇ ಒಂದು ಗೆರೆ ಹೀಗಿದೆ, ಒಂದೇ ಒಂದು ಗೆರೆ. ಈಗ ಇಲ್ಲಿ ನಕ್ಷತ್ರ ಇರಬೇಕು, ಆದರೆ ನಕ್ಷತ್ರ ಇರಲ್ಲ. ಆಯುಷ ರೇಖೆಯಿಂದ ನೀವು ಏನನ್ನು ನಿರೀಕ್ಷೆ ಮಾಡ್ತೀರಿ? ಆಯುಷ ರೇಖೆ ಹೀಗಿರುತ್ತದೆ. ಆಯುಷ ರೇಖೆಯಿಂದ ಒಂದೇ ಒಂದು ಗೆರೆ ಹಿಂಗೆ ಇರುತ್ತೆ, ಒಂದೇ ಒಂದು ಗೆರೆ ಅಂದರೆ ಕೆಳಗಡೆ ಒಂದು ಗೆರೆ ಮಾತ್ರ ಆ ಕಡೆ ತಿರುಗಿರುತ್ತೆ ನೋಡಿ, ಹಿಂಗಿರುವಂಥ ಹೀಗೆ ಆಯುಷ ರೇಖೆ ಕೊನೆಯಲ್ಲಿ ಹೀಗಿರುತ್ತದೆ. ಹೀಗಿದ್ದಾಗ ಏನಾಗುತ್ತದೆ? ಇವರು ಮನೆಯವರೊಂದಿಗೆ ಆತ್ಮೀಯವಾಗಿರುತ್ತಾರೆ. ಮನೆಯವರೊಂದಿಗೆ ಆ ಸಂಬಂಧಗಳಲ್ಲಿ ಹೆಚ್ಚಿನ ಒಂದು ಬಲ ಇರುತ್ತದೆ. ಸಂಬಂಧಗಳೊಂದಿಗೆ ಹೆಚ್ಚಿನ ಅನ್ಯೋನ್ಯತೆಯನ್ನು ಬೆಳೆಸಿಕೊಂಡಿರುತ್ತಾರೆ. ಪರಸ್ಪರ ಸಹಕಾರದಿಂದ ಸುಖಜೀವನವನ್ನು ನಡೆಸುತ್ತಾರೆ. ಇದರಿಂದಾಗಿ ಹೆಂಡತಿ ಅಥವಾ ಗಂಡ ಮಕ್ಕಳೊಂದಿಗೆ ಸುಖ ಜೀವನ ನಡೆಸುತ್ತಾರೆ. ಹಾಗೆಯೇ ಹೆಂಡತಿ ಅಥವಾ ಹೆಂಡತಿ, ಸಾಮಾನ್ಯವಾಗಿ ಇದರಲ್ಲಿ ಹೆಂಡತಿಯೇ ಮನೆಯ ಲಕ್ಷ್ಮಿ ಎಂಬಂಥ ಜೀವನ ಸುಖ ಅವರಿಗೆ ದೊರೆಯುತ್ತದೆ. ಹೆಂಡತಿ ಅಂದರೆ ಮನೆಯಲ್ಲಿರುವ ಮಹಿಳೆ ಯಾರೋ ಅವರೇ ಎಲ್ಲದಕ್ಕೂ ಅವರ ಅಭಿವೃದ್ಧಿಗೂ ಎಲ್ಲದಕ್ಕೂ ಕಾರಣರಾಗ್ತಾರೆ ಎಂಬುದು ಇದರ ಸೂಚನೆ. ಆವಾಗ ಅವರೇ ಮನೆಯಲ್ಲಿ ಬಗ್ಗೆಯೂ ಕಾಳಜಿ. ಆದರೆ ನಾನು ಇದು ಮನೆಯಲ್ಲಿ ಎಲ್ಲರ ಬಗ್ಗೆಯೂ ಕಾಳಜಿ ಇರುವ ವ್ಯಕ್ತಿಯಾಗುತ್ತಾರೆ. ಆದರೆ ಇನ್ನೂ ನಾನು ಒಂದು ಹೇಳ್ತೇನೆ, ಈ ರೀತಿಯ ಗೆರೆಗಳಿದ್ದರೆ, ಯಾವುದಕ್ಕೆ ಇದು ಶುಕ್ರಪರ್ವಕ್ಕೆ ಇಂಥ ಗೆರೆ ಬಂದಿದ್ದರೆ, ಈ ಆಯುಷರೇಖೆಯ ಶುಕ್ರಪರ್ವಕ್ಕೆ ಈ ಥರ ಬಂದಿದ್ದರೆ ಇವರು ಸಂಗಾತಿಯಿಂದ ಸಂಗಾತಿಯ ಸಹಕಾರ, ಅಂದರೆ ಗಂಡನಾದರೆ ಹೆಂಡತಿಯಿಂದ, ಹೆಂಡತಿಯಾದರೆ ಗಂಡನಿಂದ ಪರಸ್ಪರ ಸಹಕಾರದಿಂದ ಸುಖವಾದ ಜೀವನವನ್ನು ನಡೆಸುತ್ತಾರೆ. ಇವರೇ ಜೀವನದಲ್ಲಿ ಲಕ್ಷ್ಮೀಪತಿಗಳಾಗುತ್ತಾರೆ, ಅಂದರೆ ಐಶ್ವರ್ಯವಂತರಾಗುತ್ತಾರೆ. ಜೀವನದಲ್ಲಿ ಎಲ್ಲ ರೀತಿಯ ಸುಖವನ್ನು ಇವರು ಸಹ ಅನುಭವಿಸುತ್ತಾರೆ ಎಂಬುದಕ್ಕೆ ಸೂಚನೆ. ಇದರಲ್ಲಿ ಗುರುಪರ್ವವೂ ಉತ್ತಮವಾಗಿದ್ದರೆ, ಈ ಗುರುಪರ್ವವೂ ಉತ್ತಮವಾಗಿದ್ದರೆ ಅವರಿಗೆ ನೆಮ್ಮದಿ, ಸಮಾಧಾನ ಎಲ್ಲವೂ ಸಿಗುತ್ತದೆ. ಯಾವುದೇ ಕೊರತೆಯೂ ಇವರಿಗೆ ಎದುರಾಗುವುದಿಲ್ಲ. ದಾಂಪತ್ಯ ಜೀವನ ಅಂತೂ ಇವರಂತ ಬೇರೆಯವರಿಗೆ ಮಾದರಿಯಾಗಿರುವಂತಹ ದಾಂಪತ್ಯ ಜೀವನ ಇವರದಾಗಿರುತ್ತೆ. ಇವರು ಸುಖ ಜೀವನವನ್ನು ಅನಿಸುತ್ತಾರೆ. ದಾಂಪತ್ಯ ಜೀವನದಲ್ಲಿ ಎಲ್ಲ ರೀತಿಯ ಸುಖಗಳನ್ನು ಅನುಭವಿಸಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇವರು ಅನ್ಯೋನ್ಯವಾಗಿರುತ್ತಾರೆ ಎಂಬುದು ಈ ರೇಖೆಯ, ಈ ಥರ ರೇಖೆಯ ಸೂಚನೆ. ಇನ್ನು ನಮಗೆ ಇನ್ನು ಕೆಲವು ವಿಚಾರಗಳು, ಈಗ ನಾವು ಬರೀ ಆಯುಷ ರೇಖೆ ಮಾತ್ರ ಕೇಳಿದ್ವು. ನೋಡಿ, ಇದು ನಮ್ಮ ಬುಧ ರೇಖೆ, ಬುಧ ಪರ್ವ. ಈ ಬುಧ ಪರ್ವದಲ್ಲಿ ಈ ರೀತಿಯ ಒಂದು ತ್ರಿಕೋಣ, ಚಿಹ್ನೆ ಇದ್ದರೆ ಇವರು ಹಣ ಸಂಪಾದನೆಯ ಮುಖ್ಯ ಲಕ್ಷಣ. ಇದು ಇವರು ಹಣ ಸಂಪಾದನೆ ಮಾಡುವಂತಹ ಮುಖ್ಯ ಸೂಚನೆಯಾಗಿರುತ್ತದೆ. ಬುಧಪರ್ವ ಉನ್ನತವಾಗಿದ್ದು ಅದರ ಮೇಲೆ ಒಂದು ತ್ರಿಕೋಣ ಚಿಹ್ನೆ ಇದ್ದರೆ ಅವರು ಹಣ ಸಂಪಾದನೆ ಮಾಡುತ್ತಾರೆ ಎಂಬುದಕ್ಕೆ ಅನುಮಾನವೇ ಬೇಡ. ಬುದ್ಧಿವಂತಿಕೆಯಿಂದ ಎಲ್ಲವನ್ನೂ ಸಾಧಿಸುತ್ತಾರೆ. ಬುದ್ಧಿವಂತಿಕೆ, ಅವರ ಜಾಣತನದಿಂದ ಹಣ ಸಂಪಾದನೆ, ವ್ಯಾಪಾರ ವ್ಯವಹಾರದಲ್ಲಿ ಯಶಸ್ಸು, ಅಭಿವೃದ್ಧಿ, ಜೀವನಾಭಿವೃದ್ಧಿ ಎಲ್ಲವೂ ಅವರಿಗೆ ದೊರೆಯಲಿದೆ ಎಂಬುದರ ಸೂಚನೆ. ಎಲ್ಲವೂ ಅವರಿಗೆ ದೊರೆಯಲಿದೆ.
ಬುದ್ಧಿವಂತಿಕೆ, ಬುದ್ಧಿಯನ್ನು ಬಳಸಿರ್ತಾರೆ. ವ್ಯಾಪಾರದಿಂದ ಇವರು ಹೆಚ್ಚಿನ ಹಣ ಸಂಪಾದನೆ ಮಾಡುತ್ತಾರೆ. ಅಥವಾ ಭಾಷಣ, ಸಲಹೆ ಮುಂತಾದವುಗಳಿಂದಲೂ ಇವರ ಮಾತಿನಿಂದ ಇವರಿಗೆ ಸಂಪರ್ಕ ಅಂದರೆ ರಿಲೇಷನ್ಶಿಪ್ ಅಥವಾ ಇವರ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಉತ್ತಮವಾಗಿರುವುದರಿಂದ ಇವರು ಜನರೊಂದಿಗೆ ಹೆಚ್ಚು ಹೆಚ್ಚು ಅನ್ಯೋನ್ಯತೆಯಿಂದ, ಪ್ರೀತಿ ವಿಶ್ವಾಸದಿಂದ ಇದ್ದು ಮಾತಿನಿಂದಾಗಿ ಇವರು ಎಲ್ಲವನ್ನೂ ಸಂಪಾದನೆ ಮಾಡುತ್ತಾರೆ ಎಂಬುದರ ಸೂಚನೆ. ಇನ್ನು ಇದೇ ಇಲ್ಲಿಯೇ ನಕ್ಷತ್ರ ಚಿಹ್ನೆಯೂ ಇದ್ದರೆ, ಇಲ್ಲಿಯೇ ಬುಧಪರ್ವದಲ್ಲಿ ನಕ್ಷತ್ರ ಚಿಹ್ನೆಯೂ ಇದ್ದರೆ, ಬುಧಪರ್ವದಲ್ಲಿ ನಕ್ಷತ್ರ ಚಿಹ್ನೆಯೂ ಇದ್ದರೆ ಇವರ ಯಶಸ್ಸು, ಇವರ ಅಭಿವೃದ್ಧಿ ತೀವ್ರಗತಿಯಲ್ಲಿ ನಡೆಯುತ್ತದೆ. ಇವರು ಬೇಗನೆ ಅವರು ಅಂದುಕೊಂಡಂತಹ ಗುರಿಯನ್ನು ತಲುಪುತ್ತಾರೆ. ಅವರು ಏನು ಗುರಿಯಿಟ್ಟು ಪ್ರಯತ್ನ ಪಡ್ತಾರೋ ಅದನ್ನು ಬೇಗನೆ ತಲುಪಿ ಅವರು ತಮ್ಮ ಜೀವನದಲ್ಲಿ ಹೆಚ್ಚಿನ ಸುಖ ಸಂತೋಷಗಳನ್ನು ಅನುಭವಿಸುವ ಸಾಧ್ಯತೆಗಳು ಇದೆ ಎಂಬುದನ್ನು ತಿಳಿಯಬೇಕು. ಹಾಗೆ ಅದು ಮಾತ್ರ ಅಲ್ಲ, ಈಗ ನಾವು ಇದು ಎರಡನ್ನ ಮಾತ್ರ ಹೇಳಿದ್ವಿ, ಅದು ಮಾತ್ರ ಅಲ್ಲ, ಜೀವನದಲ್ಲಿ ಅಭಿವೃದ್ಧಿಯನ್ನು ಸೂಚಿಸುವ ನೋಡಿ ಅವರಲ್ಲಿ ಇದನ್ನು ಹಿಂದಿನ ಇದರಲ್ಲಿ ಹೇಳಿದ್ದೇನೆ, ಇಂತಹ ಗೆರೆಗಳು ಇದ್ದರೆ ಸಹ ಇದು ಸಹ ಅವರ ಜೀವನದಲ್ಲಿ ಹಣ ಸಂಪಾದನೆಯಾಗುವ ಸೂಚನೆ, ಅವರ ಜೀವನದಲ್ಲಿ ಹಣ ಸಂಪಾದನೆಯಾಗುತ್ತದೆ ಎಂಬುದು ಸೂಚನೆ. ಆದರೆ ಇನ್ನು ಇದೆಲ್ಲವೂ ನೋಡಿದ ಮೇಲೆ ನಾವು ಏನು ನೋಡಬೇಕು, ಏನು ಕೆಡುಕೇನಾದರೂ ಬರುತ್ತಾ ಅಂತ ನೋಡಬೇಕು. ನೋಡಿ, ಇವರಿಗೆ ಈ ಥರ ಒಂದು ಕಪ್ಪು ಚುಕ್ಕೆ ಇವರ ಈ ಬುಧಪರ್ವದಲ್ಲಿದ್ದರೆ, ಕಪ್ಪು ಚುಕ್ಕೆ ಇವರ ಬುಧಪರ್ವದಲ್ಲಿದ್ದರೆ ಇವರಿಗೆ ಹಲವು ರೀತಿಯ ಸಮಸ್ಯೆಗಳು ಎದುರಾಗುತ್ತದೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆ ಇದೆ. ನೀವು ಒಂದು ವೇಳೆ ಅವರ ಇದರ ಹಸ್ತದಲ್ಲಿ ದೀಪ ಚಿಹ್ನೆ ಇದ್ದರೆ, ಈ ಥರ ದೀಪ ಚಿಹ್ನೆ ಇದ್ದರೆ ಅವರು ಹಲವು ಕಾರಣಗಳಿಗಾಗಿ ಕೋರ್ಟು, ಕಚೇರಿ, ಪೊಲೀಸರು ಮುಂತಾದಂತಹ ಜನರ ಮುಂತಾದ ಸಮಸ್ಯೆಗಳಿಗೆ ಸಿಕ್ಕಿ ಹಾಕಿಕೊಂಡು ಅಲೆದಾಡಬೇಕಾಗುತ್ತದೆ ಎಂಬುದು ಇಲ್ಲಿ ಇರುವಂತಹ ದೀಪ ಇದ್ದರೆ ಬರುವಂತಹ ಸೂಚನೆ, ಬರುವಂತಹ ಫಲದ ಸೂಚನೆ. ಇನ್ನು ಒಂದು ವೇಳೆ ಇಲ್ಲಿ ಚಾಪೆಯ ಗುರುತು, ಚಾಪೆ ಗುರುತು ನಿಮ್ಗೆ ಗೊತ್ತು, ಹಿಂಗಿರುತ್ತೆ ಈ ಅಡ್ಡಗೆರೆಗಳು. ಮೊದಲು ಉದ್ದಗೆರೆಗಳಿದ್ದಾಗ ನಮಗೇನು ಎಲ್ಲವೂ ಅನುಕೂಲ ಅಂದರೆ, ಈಗ ಅಡ್ಡಗೆರೆಗಳು ಈಗಿದ್ದು ಚಾಪೆಯ ಥರ ಇದ್ದಾಗ ಇದು ಸಹ ಅವರ ಜೀವನಾಭಿವೃದ್ಧಿಗೆ ತಡೆಯೊಡ್ಡುವಂತಹ ಸೂಚನೆ. ಅವರು ಏನೇ ಬೇರೆ ಯಾವುದೇ ಗೆರೆಗಳು, ಈ ಗೆರೆಗಳು ಚೆನ್ನಾಗಿದ್ದು, ಈ ಗೆರೆಗಳು ಚೆನ್ನಾಗಿದ್ದ, ಈ ಗೆರೆ ಹೀಗಿದ್ದಾಗ ಅವರ ಜೀವನದಲ್ಲಿ ಅವರಿಗೆ ಅಡೆತಡೆಗಳು ಹೆಚ್ಚಾಗಿ ಕಾಡುತ್ತಿರುತ್ತದೆ. ಅದರಿಂದ ಅವರು ಯಾವುದೇ ಒಂದು ಕೆಲಸ ಮಾಡಬೇಕಾದರೂ ಅಡೆತಡೆಗಳು ಎದುರಾಗುತ್ತದೆ. ಯಾಕೆಂದು ನೋಡಿದರೆ ಅಲ್ಲಿ ಕಪ್ಪು ಚುಕ್ಕೆ ಇರ್ಬೋದು, ಇಲ್ಲವೇ ದೀಪ ಚಿಹ್ನೆ ಇರ್ಬೋದು, ಅಥವಾ ಚಾಪೆಯ ಗುರುತು ಇರಬಹುದು. ಅದರಿಂದಾಗಿ ಅವರ ಕೆಲಸ ಕಾರ್ಯಗಳಿಗೆ ಅಡೆತಡೆಯಾಗುತ್ತದೆ ಎಂದು ತಿಳಿಯಬೇಕು. ಈಗ ನೋಡಿ, ಅದೇ ರೀತಿ ಇನ್ನು ನಾವು ಒಂದು ನೋಡೋಣ. ಇವರ ನಮಗೆ ಇದು ನೋಡಿ, ಇದು ನಮ್ಮ ಜ್ಞಾನರೇಖೆ. ಈ ಜ್ಞಾನರೇಖೆ ಇಲ್ಲಿಗೆ ಎರಡು ಕವಲಾಗಿ ಹೊಡೆದಿದ್ದರೆ, ಹೀಗೆ ಎರಡು ಕವಲಾಗಿ ಹೊಡೆದಿದ್ದರೆ ಇವರು ಉತ್ತಮ ಶಿಕ್ಷಣ ಪಡೆದು ಸ್ವಂತವಾದ ಉದ್ಯೋಗವನ್ನು ಮಾಡುತ್ತಾರೆ. ಈ ಸೂರ್ಯರೇಖೆಯು ಉತ್ತಮವಾಗಿದ್ದರೆ, ಅವರು ಯಾವುದಾದರೂ ಖಾಸಗಿ ಸಂಸ್ಥೆಯಲ್ಲಿ ಉನ್ನತವಾದ ಹುದ್ದೆಯನ್ನು ಪಡೆಯುತ್ತಾರೆ. ಅದೇ ರೀತಿ ಈ ರೀತಿಯ ಇನ್ನೊಂದು ರೇಖೆ, ಈಗ ವಿಜಯರೇಖೆ ಹೋಗಿರುತ್ತೆ, ಹೀಗೆ ವಿಜಯರೇಖೆ ಹಾಗೂ ಈ ರೇಖೆ, ಈಗ ಈ ರೇಖೆ ಏನು ಮಾಡಬೇಕು? ಈಗ ಈ ರೇಖೆ ಹೀಗೆ ಉನ್ನತವಾಗಿದ್ದು ಈ ರೇಖೆ ಹೀಗೆ ಬಂದಿದ್ದರೆ, ಅಂದರೆ ಇದು ಎರಡನ್ನು ಸೀಳಿಕೊಂಡು ಹಿಂಗೆ ಬಂದಿದ್ದರೆ, ಯಾವುದು ಅದು ಬುಧರೇಖೆ ಹೀಗೆ ಬಂದಿದ್ದರೆ ಅವರು ವ್ಯಾಪಾರಸ್ಥರಾಗಿರುತ್ತಾರೆ. ಚಂದ್ರಪರ್ವಕ್ಕೆ ಇದು ಚಂದ್ರಪರ್ವಕ್ಕೆ ಹೋಗಿದ್ದರೆ, ಹೀಗೆ ಇದೊಂದು ಕೌಲು ಚಂದ್ರಪರ್ವಕ್ಕೆ ಹೋಗಿದ್ದರೆ ನೆಮ್ಮದಿ ಕೆಡುವುದು. ಆದರೆ ಆದಾಯದಲ್ಲಿ ಕಷ್ಟ, ಆದಾಯ ಬರುವುದು, ದುಡಿಮೆ ಮಾಡಿ ಆದಾಯವನ್ನು ಪಡೆಯುವುದು ಕಷ್ಟವಾಗುತ್ತದೆ ಎಂಬುದರ ಸೂಚನೆ. ವ್ಯಾಪಾರಿ ಅಂದರೆ ಆಯುಷ ರೇಖೆಯಿಂದ ಎರಡು ರೇಖೆಗಳು, ಆಯುಷ ರೇಖೆಯಿಂದ ಎರಡು ರೇಖೆಗಳು ಹೀಗೆ ಇಲ್ಲಿಗೆ ಹೋಗಿದ್ದರೆ, ಆಯುಷ ರೇಖೆಯಿಂದ ಎರಡು ರೇಖೆಗಳು ಹೋಗಿದ್ದರೆ ಅವರಿಗೆ ಉತ್ತಮ ಭವಿಷ್ಯವಿದೆ ಎಂದು ತಿಳಿಯಬಹುದು.
ಹೀಗೆ ಹಲವಾರು ವಿಚಾರಗಳನ್ನು ನಾವು ಹೇಳ್ತಾ ಬಂದಿದ್ದೇವೆ. ಇದು ಸಹ ಇಂದಿನ ಒಂದು ಕಾರ್ಯಕ್ರಮ. ಯಾಕಂದರೆ ನಾವು ಬಡವರಾಗಿದ್ದರೂ ಸಹ ಶ್ರೀಮಂತಿಗೆ ತರುವಂತಹ ಕೆಲವು ರೇಖೆಗಳ ಚಿಹ್ನೆಗಳ ಬಗ್ಗೆ ಹೇಳಿದ್ದೇನೆ. ಇಂತಹ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯವನ್ನು ತಿಳಿದುಕೊಂಡು ನಿಮ್ಮ ಜೀವನ, ಮುಂದಿನ ಜೀವನ ಹೇಗಿರುತ್ತದೆ ಅಂತ ತಿಳಿದುಕೊಂಡು ಅದರ ರೀತಿಯಂತೆ ನೀವು ಜೀವನವನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ. ಈಗ ನೋಡಿ, ತುಂಬ ಜನರು ತಮ್ಮ ಭವಿಷ್ಯ ತಿಳಿಯಲು ಏನು ಮಾಡಬೇಕೆಂದು ಕೇಳ್ತಿದ್ದಾರೆ. ಅಂತಹ ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ನಾವು ಒಂದು ವಿಶೇಷ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಂತೆ ನಿಮಗೆ ಯಾರಿಗಾದರೂ ಭವಿಷ್ಯ ತಿಳಿಯಬೇಕೆಂದಿದ್ದರೆ ಇದರಲ್ಲಿ ಕೊಟ್ಟಿರುವಂತಹ ಈ ನಂಬರಿಗೆ ನೀವು ಒಂದು ಮೆಸೇಜ್ ಕಳಿಸಿ, ವಾಟ್ಸಪ್ ಮೆಸೇಜ್ ಎಸ್ ಅಂತಾದರೂ ಕಳಿಸಿ, ಹಾಯ್ ಅಂತ ಕಳಿಸಿ, ಭವಿಷ್ಯ ತಿಳಿಯಬೇಕಂತಾದರೂ ಕಳಿಸಿ. ಕೂಡಲೇ ನಾವು ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಂಡು ನಿಮ್ಮ ಜೀವನದ ನಿಖರವಾದ ಭವಿಷ್ಯವೇನೆಂದು ಅರ್ಥ ಮಾಡಿಕೊಂಡು ಹುಟ್ಟಿನಿಂದ ಕೊನೆಯವರೆಗೆ ಏನೇನು ನಡೆಯುತ್ತದೆ ಎಂಬುದನ್ನು ತಿಳಿದು ನಿಮ್ಮ ಜೀವನವನ್ನು ಅದಕ್ಕೆ ತಕ್ಕಂತೆ ರೂಪಿಸಿಕೊಂಡರೆ ನೀವು ಜೀವನದಲ್ಲಿ ಯಶಸ್ವಿಯಾಗ್ತೀರಿ, ಅಭಿವೃದ್ಧಿ ಆಗ್ತೀರಿ. ಆಸಕ್ತಿ ಇದ್ದವರು ಕೂಡಲೇ ಈ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇವೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.